ಬಿಜೆಪಿ ಬಂಟ್ವಾಳ ಕ್ಷೇತ್ರ ಸಮಿತಿದ ವತಿರ್ದ್ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡತುಂಡು. ಪ್ರತಿಭಟನೆಯನ್ನು ಉದ್ದೇಶಿಸದು ವಿಪಕ್ಷ ನಾಯಕರಾಯಿನ ಕೋಟ ಶ್ರೀನಿವಾಸ ಪೂಜಾರಿ ಪಾತೆರಿಯೆರ್. ಕರ್ನಾಟಕದ ಆತ್ಮ ಪ್ರಜಾಪ್ರಭುತ್ವದ ದೇವಲ್ಯೊ ಆದಿಪ್ಪುನ ವಿಧಾನಸೌಧದ ಉಲೈ ದೇಶದ್ರೋಹದ ಕೆಲಸ ಪಾಕಿಸ್ತಾನಗ ಜೈಕಾರ ಪಂತಿನ ಘಟನೆ ನಾಗರಿಕ ಸಮಾಜ ತರೆತಗ್ಗೌಲೆಕ ಆತುಂಡು. ಉಂದು ಸಿದ್ದರಾಮಯ್ಯ ಆರ್ನ ಎನ್ಮ ತಿಂಗೊಲ್ದ ಸಾಧನೆ ಪಂದ್ ಆರೋಪ ಮಲ್ತೆರ್. ಬಂಟ್ವಾಳ ಶಾಸಕರಾಯಿನ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಆರು ಪಾತೆರ್ದ್, ಪಾಕಿಸ್ತಾನದ ಪರವಾದ ಘೋಷಣೆ ಪಾಡಿನ ದೇಶದ್ರೋಹಿಲೆಗ್ ಶಿಕ್ಷೆ ಕೊರಂದಿನ ಎದುರುಗಾದ್ ಬಾಂಬ್ ಸ್ಫೋಟಗ್ ಎದುರುಪೋತಿನ ಘಟನೆ ಆತುಂಡು. ರಾಜ್ಯ ಸರ್ಕಾರ ಇಂಚನೇ ಭಯೋತ್ಪಾದಕರಿಗೆ ಸಹಕಾರ ಕೊರೊಂದು ಬತ್ತುಂಡ ದುಂಬುದ ದಿನೊಟು ಬಂಟ್ವಾಳಡ್ಲ ಬಾಂಬ್ ಸ್ಫೋಟ ಆವು ಪಂದ್ ಪಂಡೆರ್. ಈ ಸಂದರ್ಭಡು ಬಂಟ್ವಾಳ ಭಾಗದ ಬಿಜೆಪಿ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಪಾಲ್ಪಡೆಯರು.
ನಮ್ಮ ವಿರೋಧಿ ದೇಶವಾದ ಪಾಕಿಸ್ತಾನದಲ್ಲಿ ಜೈಕಾರ ಆಗುವಂಥ ಕೆಲಸ ನಡೆದಾಗ, ದೇಶದ್ರೋಹಿ ಕೆಲಸ ಮಾಡುವಾಗ ಅದರ ಪರವಾಗಿ ನಿಂತ ಸರ್ಕಾರದ ವಿರುದ್ಧ ನಾವು ಇವತ್ತು ಕೆಲಸ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜನ ಸ್ವಲ್ಪ ಆಲೋಚನೆ ಮಾಡೋ ಕಾಲ ಬಂದಿದೆ. ಯಾವುದೋ ಒಂದನ್ನು ಆಸೆಗೆ ಬಲಿಬಿದ್ದು ತನ್ನ ಸರ್ಕಾರ ಇವತ್ತು ದೇಶದ ಇಡೀ ಭವಿಷ್ಯಕ್ಕೆ ಮಾರಕವಾದಂಥ ಕೆಲಸಗಳನ್ನು ಮಾಡ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಲಿಕ್ಕೆ ಬಹಳಷ್ಟು ನಾಚಿಕೆ ಆಗ್ತಾ ಇದೆ.
ಒಂದಷ್ಟು ಜನ ದೇಶದ್ರೋಹಿಗಳು ತಮ್ಮದೇ ಆದಂಥ ವಿಚಾರವನ್ನು ಇಟ್ಟುಕೊಂಡು ಒಂದಷ್ಟು ಘೋಷಣೆಗಳನ್ನು ಕೂಗಿದಂಥ ಉದಾಹರಣೆಗಳಿದೆ. ಆದರೆ ಕರ್ನಾಟಕದ ಆತ್ಮ ಆಗಿರುವಂಥ, 7 ಕೋಟಿ ಜನರ ಹೃದಯದ ಭಾಗ ಅಂತ ನಾವು ತಿಳಿದುಕೊಂಡಿರುವಂಥ, ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ದೇಗುಲ ಅಂತ ನಾವೆಲ್ಲ ಯೋಚನೆ ಮಾಡಿರುವಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವಂಥ ಕೆಟ್ಟ ಪರಂಪರೆಗೆ ಇಳಿದಿರುವಂಥ ವ್ಯವಸ್ಥೆಯನ್ನು ಖಂಡಿಸದೇ ಇರುವುದು ಅತ್ಯಂತ ನೋವಿನ ಸಂಗತಿ.